ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಜಪತಪ ನಿತ್ಯ ನೇಮವೆನಗೆ ಉಪದೇಶ, ನಿಮ್ಮ ನಾಮವೆನಗೆ ಮಂತ್ರ, ಶಿವನಾಮವೆನಗೆ ತಂತ್ರ, ಕೂಡಲ ಸಂಗಮ ದೇವಯ್ಯ ನಿಮ್ಮ ನಾಮವೆನಗೆ ಕಾಮಧೇನು. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ Sharanu Vishwa Vachana Foundation ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 87ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲನೆಯ ಪ್ರಶ್ನೆ, ಮಂಗಳವಾರ ಮತ್ತು ಶನಿವಾರ ಒಳ್ಳೆಯ ಕೆಲಸ ಮಾಡಬೇಡ ಎಂದಾಗ ನೆನಪಾಗುವಂತಹ ಬಸವಣ್ಣನವರ ವಚನ ಯಾವುದೆಂದು ತಿಳಿಸುವಿರಾ? ಎರಡನೆಯ ಪ್ರಶ್ನೆ, ಪ್ರಸಾದ ಸ್ವೀಕರಿಸುವಾಗ ಬಸವಣ್ಣನವರ ಯಾವ ವಚನವನ್ನು ಸ್ತುತಿಸಬೇಕು? ಮೂರನೆಯ ಪ್ರಶ್ನೆ, ಯಾವುದೇ ಸತ್ಕಾರ್ಯಕ್ಕೆ ತೊಡಗುವಾಗ ಬಸವಣ್ಣನವರ ಯಾವ ವಚನವನ್ನು ಹೇಳಬೇಕು? ನಾಲ್ಕನೆಯ ಪ್ರಶ್ನೆ, ಜೀವನದಲ್ಲಿ ಕಷ್ಟ ಎದುರಾದಾಗ ಬಸವಣ್ಣನವರ ಯಾವ ವಚನವನ್ನು ಸ್ತುತಿಸಬೇಕು? ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಅನಾರೋಗ್ಯ ಉಂಟಾದಾಗ ನೆನಪಾಗುವಂತಹ ವೈದ್ಯ ಸಂಗಣ್ಣನವರ ವಚನ ಯಾವುದು? ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಈ ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ, ಬಸವರಾತ್ರಿ.